ನಮಸ್ಕಾರ ವೀಕ್ಷಕರೇ, ಚುನಾಯಿತ ಧ್ವನಿ ಚುನಾಯಿತ ಜನಪ್ರತಿನಿಧಿಗಳ ಜೊತೆ ನೇರ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕಾರ್ಕಳ ಪುರಸಭೆಯ ಸದಸ್ಯರ ಜೊತೆ ನಾವು ಮಾತನಾಡ್ತೇವೆ. ಸೊ ಅವರ ವಾರ್ಡ್ ನಲ್ಲಿ ಆಗಿರುವಂತಹ ಅಭಿವೃದ್ಧಿ ಕಾರ್ಯಗಳು ಹಾಗೆ ಪುರಸಭಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಕೆಲಸ ಕಾರ್ಯಗಳ ಬಗ್ಗೆ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗ್ತೇವೆ. ಅದೇ ರೀತಿ ಇವತ್ತಿನ ಈ ಒಂದು ವಿಶೇಷ ಸಂಚಿಕೆಯಲ್ಲಿ ನಮ್ಮ ಜೊತೆ ಇದ್ದಾರೆ ಕಾರ್ಕಳ ಪುರಸಭೆಯ ಸದಸ್ಯರಾಗಿರುವಂತಹ ಭಾರತಿ ಅಮೀನ್ ಅವರು. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ವಿನಾಯಕ ಬೊಬ್ಬಳ ಬೆಟ್ಟು ಒಂಬತ್ತನೇ ವಾರ್ಡ್.
ಹ್ಮ್ ಹ್ಮ್
ಸೊ ಈ ಒಂದು ವಾರ್ಡ್ ನಲ್ಲಿ ನೀವು ಸದಸ್ಯರಾಗಿ ಆಯ್ಕೆ ಆದ ಮೇಲೆ ಆಗಿರುವಂತಹ ಕೆಲಸಗಳೆಲ್ಲ ಏನೆಲ್ಲ ಅಂತ?
ಮೊಟ್ಟ ಮೊದಲನೇದಾಗಿ ನಮ್ದು ಒಂದು ಕುಮ್ರಪದವು ಅಂತ ಒಂದು ಏರಿಯಾ ಇದೆ ನಮ್ಮ ತೆಳ್ಳಾರ್ ರಸ್ತೆಯಲ್ಲಿ.
ಹ್ಮ್
ಆ ಏರಿಯಾಕ್ಕೆ ನೀರಿದ್ದು ಇಷ್ಟು ವರ್ಷದಿಂದಲೂ ತುಂಬಾ ಪ್ರಾಬ್ಲಮ್.
ಹ್ಮ್
ಅಲ್ಲಿಗೆ ನಮ್ಮ ಪುರಸಭೆದು ನೀರು ಸರಾಗವಾಗಿ ಅಲ್ಲಿ ಹೋಗ್ತಾ ಇಲ್ಲ.
ಓಕೆ
ಅದನ್ನು ತುಂಬಾ ನಾನು ಪ್ರಯತ್ನ ಪಟ್ಟೆ. ಪೈಪ್ ಇದ್ದು ಎಲ್ಲ ಕೆಲಸ ಇದು ಪೈಪ್ ಹೊಸ ಇದು ಮಾಡಿಕೊಟ್ರು.
ಹ್ಮ್
ಆ, ಅವರಿಗೆ ನೀರು ಆ, ಫೆಬ್ರವರಿ ನಂತರ ನೀರು ಅವರಿಗೆ ಸಾಕ್ತಾ ಇಲ್ಲ, ನೀರು ಬರ್ತಾ ಇಲ್ಲ.
ಹ್ಮ್
ಅದಕ್ಕೆ ನಮ್ಮ ಶಾಸಕರ ಹತ್ರ ಹೇಳಿ ಆ ಅಲ್ಲಿಗೊಂದು ಕೊಳವೆ ಬಾವಿ ಒಂದು ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಶಾಸಕರ ಹತ್ರ ಬೇಡಿಕೆ ಕೊಟ್ಟು, ಶಾಸಕರೊಂದು ಕೂಡ್ಲೆ ನನ್ಗೊಂದು ಪರ್ಮಿಷನ್ ಕೊಟ್ರು.
ಹ್ಮ್ ಹ್ಮ್
ಪುರಸಭೆಯಿಂದ ನಾವು ಅಲ್ಲಿ ಒಂದು ನದಿ ತೀರದಲ್ಲಿ ಒಂದು ಕೊಳವೆ ಬಾವಿ ಮಾಡಿದ್ವಿ.
ಹ್ಮ್
ಏನೋ ನಮ್ಮ ಪುಣ್ಯಕ್ಕೆ ಒಳ್ಳೆ ನೀರ್ ಸಿಕ್ತು ಅವರಿಗೆ.
ಹಾ
ಅಲ್ಲಿ ಒಂದು ಅಥವಾ ನಲ್ವತ್ತೈದು ಐವತ್ತು ಮನೆಗಳಿದೆ.
ಹ್ಮ್
ಆ ಅವರಿಗೆ ಈಗ ನಿರಾಳವಾಗಿ ನೀರು.
ಹ್ಮ್ ಹ್ಮ್
ಏನು ಈಚೆ ಈ ಕಡೆ ಎಲ್ಲ ಈ ಸಲ ಬಾರಿ ನೀರಿದ್ದು ಪ್ರಾಬ್ಲಮ್ ಇದ್ರು ಪೈಪ್ಲೈನ್ ಅವ್ರದ್ದು ಅಲ್ಲಿ ಅವ್ರಿಗೆ ಗೊತ್ತೇ ಇಲ್ಲ ಈ ನೀರು ಸರಾಗವಾಗಿ ಬರ್ತಾ ಇದೆ.
ಹಾ ಹ್ಮ್ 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 ಹ್ಮ್
ಅದೊಂದು ನಾನ್ ನಾನ್ ಮಾಡಿದ್ದ ಇದ್ರಲ್ಲಿ ಒಂದು ನನ್ಗೆ ತುಂಬಾ ತೃಪ್ತಿ ಕೊಟ್ಟ ಕೆಲಸ.
ಓಕೆ, ಹಾಗೆ ಮೇಡಮ್, ನೀವು ಪ್ರಥಮ ಬಾರಿಗೆ ಆಯ್ಕೆ ಆದವರಲ್ವಾ ಸದಸ್ಯರಾಗಿ?
ಹೌದು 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 ಹೌದು
ಸೊ ಹೇಗ್ ಅನಿಸ್ತಾ ಉಂಟು ಮೇಡಮ್? ಅಂದ್ರೆ ಆ ತುಂಬಾ ವರ್ಷಗಳಾಗಿದ್ರಾದ್ರೂ ಸಾಕಷ್ಟು ಅನುಭವ ಇದೆ ಅಂತ ಹೇಳ್ಬಹುದು.
ಹೌದೌದು
ಸೊ ನಿಮ್ಮ ಅವಧಿಯಲ್ಲಿ ನೀವು ನಿಮ್ಮಲ್ಲಿ ಆದಷ್ಟು ಕೆಲಸವನ್ನ ನೀವು ಮಾಡಿದ್ದೀರಿ, ಹೇಗ್ ಅನಿಸ್ತಾ ಇದೆ?
ಹೌದು. ಏನು ಒಳ್ಳೆ ತೃಪ್ತಿ ಉಂಟು, ಮಾಡಿದ ಕೆಲಸಕ್ಕೆ ಒಳ್ಳೆ ತೃಪ್ತಿ ಉಂಟು.
ಹ್ಮ್
ಜನರು ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಗೌರವ ಕೊಡ್ತಾ ಇದ್ದಾರೆ.
ಹ್ಮ್ ಓಕೆ, ಹಾಗೆ ರಾಜಕೀಯದಲ್ಲಿ ಆಸಕ್ತಿ ಅನ್ನುವಂಥದ್ದು ಹೇಗ್ ಬಂತು ಅಂತ?
ನಾನು ಮನೆ ಬಿಟ್ಟು ಹೋದವಳಲ್ಲ.
ಹಾ
ಇದಕ್ಕಿಂತ ಮುಂಚೆ ಇದೊಂದು ಏಳು ವರ್ಷದ ಹಿಂದೆ ಒಂದು ಶಾರದಾ ಮಂಡಳಿ ಅಂತ ಒಂದು ಮಂಡಳಿಯಲ್ಲಿದ್ದೆ.
ಹ್ಮ್ ಹಾ
ಅದನ್ನ ನೋಡಿ ಗುರುತಿಸಿ ನನ್ಗೆ ನಮ್ದೊಂದು ಗಿರಿಧರ್ ನಾಯಕ್ ಅಂತ ನಮ್ಮ ಇದ್ರ ಹಿಂದೆ ಮೆಂಬರ್ ಆಗಿದ್ದವರು ಅವರು ನಮ್ಮ ವಾರ್ಡಲ್ಲಿ, ಹ್ಮ್ ಗಿರಿಧರ್ ನಾಯಕ್ ಅಂತ ಅವ್ರು ನಮ್ಮ ಮನೆಗೆ ಬಂದು ಹೇಳುವಾಗ ನನ್ಗೆ ಶಾಕ್ ಆಯ್ತು, ನನ್ನನ್ನು ಯಾವ ಇದ್ರಲ್ಲಿ ನೀವು ಆಯ್ಕೆ ಮಾಡ್ತಾ ಇದ್ದೀರಾ?
ಹ್ಮ್ ಹಾ ಹಾ
ಇಲ್ಲ ಇಲ್ಲ, ಇದು ಈ ವಾರ್ಡಿಗೆ ನೀವೇ ಸೂಕ್ತರು, ನೀವು ಹ್ಮ್, ನಿಲ್ಲೇಬೇಕು ಅಂತ.
ಹ್ಮ್
ನನ್ ಮನೆಯಲ್ಲಿ ಪರ್ಮಿಷನ್ನೇ ಇರ್ಲಿಲ್ಲ ನನ್ಗೆ.
ಹಾ ಹಾ ಬೇಡ ಅಂತ.
ಅಂದ್ರೆ ಆ ಅಂದ್ರೆ ಯಾಕೆ ಹೇಳಿದ್ರೆ ನಮ್ಮ ಮನೇಲಿ ನನ್ನ ಮಾವ ಎ ಸಿ ಅಮೀನ್ ಅಂತ, ಅವರು ಮುಂಚೆ ಎಲ್ಲ ಇದಕ್ಕೆ ಎಂ ಎಲ್ ಎ ಇದಕ್ಕೂ ನಿಂತಿದ್ದವರು, ಆ, ಬಂಗಾರಪ್ಪನ ಇದ್ರಲ್ಲೆಲ್ಲ ಇದ್ದವರು ನನ್ನ ಮಾವ ಎ ಸಿ ಅಮೀನ್ ಅಂತ.
ಹಾಗೆ. ಹ್ಮ್ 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 ಓಕೆ, ಆ ಸಮಯದಲ್ಲಿ. ಹ್ಮ್ ಹ್ಮ್
ಅದನ್ನ ನೋಡಿ ಆ ನನ್ನ ಮಾವನ ಮಕ್ಕಳಿಗೆ, ನನ್ನ ಹಸ್ಬೆಂಡಿಗಾಗ್ಲಿ ಅತ್ತೆಯವರಿಗಾಗ್ಲಿ ಅವರದ್ದು ನೋಡಿ ಸಾಕಾಗಿದೆ.
ಹ್ಮ್
ಅಂದ್ರೆ ರಾಜಕೀಯ ಬೇಡ, ಹ್ಮ್ ರಾಜಕೀಯದ್ದು ನಮ್ಗೆ ಬೇಡ, ಆ, ಹೀಗೆ ಇರುವ ನೀನು ಮಂಡಳಿಗಳಿಗೆ, ಭಜನಾ ಮಂಡಳಿಯಲ್ಲಿಯೂ ನಾನು ತುಂಬಾ ಇದ್ದಿದ್ದೇನೆ ಆಕ್ಟಿವ್ ಆಗಿ, ಮತ್ತೆ ಶಾರದಾ ಮಂಡಳಿ ಒಂದು ಹಾಗೆ ಅದ್ರಲ್ಲಿ ಆಕ್ಟಿವ್ ಆಗಿ ಅದಕ್ಕೆ ಹೋಗ್ತಾ ಇರು, ಇದೆಲ್ಲ ರಾಜಕೀಯ ಯಾಕೆ ಬೇಕು ನಮ್ಗೆ, ಬೇಡ ಅಂತ ಪರ್ಮಿಷನ್ ಕೊನೆಯವರೆಗೂ ಕೊಟ್ಟಿರ್ಲಿಲ್ಲ ನನ್ನ ಹಸ್ಬೆಂಡ್.
ಬೇಡ, ನೀನ್ ಮತ್ತೆ ಹೋಗುದು ಬೇಡ ಅಂತ. ಹಾ ಹಾ ಹ್ಮ್ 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 ಯಾಕೆ? ಹ್ಮ್ ಹಾ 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 ಮತ್ತೆ
ಮತ್ತೆ ನಾ ಅವರು ಹೇಳಿದ್ರಲ್ವಾ, ಈ ಚಾನ್ಸ್ ಯಾರಿಗೆ ಸಿಗ್ತದೆ ಏನೋ, ನನ್ನ ಹಣೆಯಲ್ಲಿ ಇತ್ತ ಏನೋ, ಆ, ಈ ಚಾನ್ಸ್ ಯಾರಿಗೆ ಸಿಗ್ತದೆ ನೋಡು ಅಂತ ನಾನ್ ನನ್ನ ಹಠದಲ್ಲಿ ಮುಂದೆ ಬಂದದ್ದಿದ್ದು.
ಹೌದಲ್ಲ. ಹಾ
ಹ್ಮ್, ಏನೋ ಪರವಾಗಿಲ್ಲ, ಈಗ ಏನೋ ವಿರೋಧ ಅಂತ ಇಲ್ಲ ಮನೆಯಲ್ಲಿ, ಅದಕ್ಕೆ ಸಪೋರ್ಟ್ನು ಇಲ್ಲ.
ಹ್ಮ್ ಹ್ಮ್ ಓಕೆ.
ಆ, ನಾನು ಒಬ್ಬಳೇ ಇದ್ ಮಾಡ್ಬೇಕು, ಮನೆಯಿಂದ ಸಪೋರ್ಟ್ ಇಲ್ಲ ನನ್ಗೆ.
ಹಾ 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 ಒಟ್ಟು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಾ ನೀವು.
ಹ್ಮ್ ಹಾ ಹಾ ಆದ್ರೆ ಖುಷಿಯಾಗಿದೆ ನನ್ಗೆ.
ಹ್ಮ್
ಆ, ಯಾರ್ದು ಕಾಲ್ ಬಂದ್ರು ನಾನು ಕೂಡ್ಲೆ, ರಾತ್ರಿ ಆದ್ರೂ ರಾತ್ರಿ ಕೂಡ್ಲೆ ರೆಸ್ಪಾನ್ಸ್ ಕೊಟ್ಟೆ ಕೊಡ್ತೇನೆ.
ಹ್ಮ್ ಹ್ಮ್ ಹಾಗೆ ಮೇಡಮ್, ಈಗ ಆ, ಕೆ- ಒಂದ್ ವೇಳೆ ಈಗ ಕೆಲಸ ಆಗಿಲ್ಲ ಅಂತ ಹೇಳಿದ್ರೆ ಜನರ ಹತ್ರ ಬೈಸ್ಕೊಳ್ಬೇಕಾಗ್ತದೆ ಅಂತ ಒಂದು ಪರಿಸ್ಥಿತಿಯು ಕೂಡ ಬರ್ತದೆ ಅಲ್ವಾ?
ಹ್ಮ್
ಈಗ ಒಳ್ಳೆ ಕೆಲಸ ಮಾಡಿದ್ರೆ ಓಕೆ ಜನರು ಹೊಗಳ್ತಾರೆ, ಇಲ್ಲ ಒಂದು ಕೆಲಸ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅದನ್ನೇ ಪಾಯಿಂಟ್ ಔಟ್ ಮಾಡಿ ಮಾತಾಡ್ತಾರೆ.
ಹಾ ಹೌದು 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 ಹೌದೌದು.
ಸೊ ಇದನ್ನೆಲ್ಲ ನೀವು ಯಾವ ರೀತಿಯಲ್ಲಿ ಸ್ವೀಕರಿಸ್ತೀರಾ ಅಂತ?
ಇದು ನಮ್ಮ ವಾರ್ಡಲ್ಲಿ ಪ್ರಾಬ್ಲಮ್ಸ್ ಸ್ವಲ್ಪ ಕಡಿಮೆ, ಅಂದ್ರೆ ಎಲ್ಲಾ ರೋಡ್ ಹಾ ಹೌದು, ಸ್ವಲ್ಪ ಒಂದು ಒಳ್ಳೆ ಇದು ರಿಚ್ ಏರಿಯಾ ಅಂತ ಹೇಳ್ಬೇಕು, ಆ ತರ ನಮ್ಮ ಇದು ನನ್ನ ಏರಿಯಾ ಎಲ್ಲ ನೋಡಿ.
ಹಾ ಓಕೆ, ಅಂದ್ರೆ ಬೇರೆ ವಾರ್ಡಿಗೆ ಕಂಪೇರ್ ಮಾಡಿದ್ರೆ. ಹಾ ಹ್ಮ್
ಗೋಶಾಲೆ, ಇದು ಗಾಜ್ರಿ ಹಾಸ್ಪಿಟಲ್, ಸಾಯಿ ಟೆಂಪಲ್ ಬರ್ತದೆ, ರಾಘವೇಂದ್ರ ಟೆಂಪಲ್ ಬರ್ತದೆ, ಎಲ್ಲ ನನ್ನ ವಾರ್ಡಲ್ಲೇ ಇದೆ.
ಹ್ಮ್ ಹ್ಮ್ ಹ್ಮ್
ತೆಳ್ಳಾರು ರಸ್ತೆ ಹೇಳಿದ್ರೆ ಹ್ಮ್, ಎಲ್ಲ ಒಳ್ಳೆ ಇದಿದೆ. ಒಂದು ಮೇನ್ ಪ್ರಾಬ್ಲಮ್ ಹೇಳಿದ್ರೆ ಇತ್ತೀಚೆಗೆ ನಮ್ಮ ಅಮೃತ್ ಟೂನವರು ಒಂದು ರೋಡು ಸ್ವಲ್ಪ ಇದ್ ಮಾಡಿದ್ರು, ಪೈಪ್ ಲೈನ್ ಇದ್ ಮಾಡುವಾಗ ಅದೊಂದು ಅನಂತ ಶಯನದಿಂದ ಸ್ವಲ್ಪ ಇತ್ತೀಚೆಗೆ, ಅದು ಮೊನ್ನೆ ಮಳೆಗಾಲದಿಂದ, ಅದು ಈಗ ಮಳೆ ಯಾವಾಗ ಬಿಡ್ತದಂತ ಅವ್ರು ಕಾಯ್ತಾ ಇದ್ದಾರೆ, ಆ ಆ ಕೆಲಸ ಮಾಡಿ ಕೊಡ್ತಾರೆ.
ಹ್ಮ್ ಹ್ಮ್
ಅದು ಫುಲ್ ರೋಡ್ ಆಗ್ತದೆ, ಗುಡೆ ಅಂಗಡಿವರೆಗೂ ಫುಲ್ ರೋಡು ಮಾಡಿ ಕೊಡ್ತೇವೆ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಳೆ ಈ ಸಲ ಪ್ರಾಬ್ಲಮ್ ಕೊಟ್ಟದ್ದು ನಮ್ಮ ಸೋಲಿಗೆ ಮಳೆ, ಮಳೆ ನಿಲ್ತಾನೆ ಇಲ್ಲ.
ಮಳೆ. ಹೌದು.
ಅವರು ಮೊನ್ನೆ ಒಂದ್ಸಲ ಶುರು ಮಾಡ್ತೇವೆ ಹೇಳುವಾಗ ಪುನಃ ಶುರು ಆಯ್ತು ಮಳೆ.
ಹ್ಮ್ ಹ್ಮ್
ಹಾಗಾಗಿ ಅದು ಒಂದು ಜನರಿಗೆ ಸ್ವಲ್ಪ ತುಂಬಾ ಕಿರಿಕಿರಿ ಕೊಟ್ಟ ಇದು ನಮ್ಮ ನಮ್ಗೆ ಅದು ಒಂದು ಮಾತ್ರ.
ಓಕೆ.
ಬೇರೆ ಯಾವ್ದು ನಮ್ಮ ಏರಿಯಾದಲ್ಲಿ ಕೆಲಸಗಳೆಲ್ಲ ಒಳ್ಳೆ, ಎಲ್ಲ ರೋಡ್ಗಳು ಕ್ಲಿಯರ್ ಇದೆ, ನೀರಿದ್ದು ಏನು ಪ್ರಾಬ್ಲಮ್ ಇಲ್ಲ, ಲೈಟ್ ಇದ್ದು ಹಾಗೆ.
ಹ್ಮ್ ಹ್ಮ್ ಹ್ಮ್
ನಾವೀಗ ಮೆಂಬರ್ಸ್ ಹೇಳಿದ್ರೆ ಮೇನ್ ಇದೆ ಮೂಲಭೂತ ಸೌಕರ್ಯ ಲೈಟ್, ನೀರು, ರೋಡ್ ಇದ್ದು ಅದಷ್ಟು ಮಾತ್ರ, ಹ್ಮ್ ಚರಂಡಿದ್ದು ಅದೆಲ್ಲ ಒಳ್ಳೇದು ಇದೆ.
ಸೌಕರ್ಯ. ಹ್ಮ್ ಚರಂಡಿ ವ್ಯವಸ್ಥೆ ಆಗಿರ್ಬೋದು. ಹ್ಮ್
ಆ, ಹುಲ್ಲು ಇದು ಕೂಡ ಹಾಗೆ. ನಾನು ಏನೇ ಆಗ್ಲಿ ಫಸ್ಟಿಗೆ ಕಿರಿಕಿರಿ ಕೊಟ್ಟು ನಾನು ನನ್ನ ವಾರ್ಡಿದ್ದೊಂದು ಮಾಡಿಸಿಬಿಟ್ಟು ಸುಮ್ಮನೆ ಇರುವುದು, ಮತ್ತೆ ಎಲ್ಲ ಬೇರೆ ಕಡೆದೆಲ್ಲ ಆಗ್ತಾ ಇರ್ತದೆ ಆತರ.
<laughs> ಹಾ ಹಾಗೆ ಜನರ ಸಹಕಾರ ಯಾವ ರೀತಿಯಲ್ಲಿ ಸಿಗ್ತಾ ಉಂಟು ನಿಮ್ಗೆ ನಿಮ್ಮ ವಾರ್ಡ್ ನಲ್ಲಿ?
ಹ್ಮ್ ತುಂಬಾ ಒಳ್ಳೆ ಇದು ಕೊಡ್ತಾ ಇದ್ದಾರೆ, ಎಲ್ರು ಗೌರವ ಕೊಡ್ತಾರೆ, ಎಲ್ಲದಕ್ಕೂ ಒಂದು ಗೌರವ ಕೊಟ್ಟು ಮಾತಾಡಿ ಇಂಥ ಕೆಲಸ ಆಗ್ಬೇಕಿತ್ತು ಬರ್ಬೇಕ ಅಂತ ಒಂದು ಹೇಳಿ ಇದ್ ಮಾಡ್ತಾರೆ.
ಹಾ ಓಕೆ, ಒಂದ್ ವೇಳೆ ಮೇಡಮ್ ಈಗ ಮುಂದೆ ಇನ್ನೊಂದು ಅವಕಾಶ ಸಿಕ್ಕರೆ ನೀವು ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧೆ ಮಾಡುವಂತಹ ಒಂದು ಆ ಮನಸ್ಸು ಉಂಟಾ ಅಂತ?
<laughs> ಎಂತಾಗಿದೆ ಹೇಳಿದ್ರೆ, ಈಗ ನೋಡಿ ನಮ್ಗೆ ಏಳು ವರ್ಷ ಚಾನ್ಸ್ ಆಯ್ತು, ಆ ಏಳು ವರ್ಷದ್ದು ಅದ್ರಲ್ಲಿ ನಮ್ಗೆ ಕಲೀಲಿಕ್ಕೇನೆ ಆಯ್ತು.
ಹಾ, ಹೌದು.
ಅಂದ್ರೆ ಏನ್ ಇದಕ್ಕಿಂತ ಮುಂಚೆ ಪುರಸಭೆ ಅಂದ್ರೆ ಎಲ್ಲಿ ಅಂತ ನನ್ಗೆ ಗೊತ್ತಿರ್ಲಿಲ್ಲ.
ಹ್ಮ್
ಪುರಸಭೆಯದ್ದು ಎಲ್ಲ ನಾ ಈಗ ಐದು ವರ್ಷದಲ್ಲಿ ಕಲೀಲಿಕ್ಕೆ ಒಂದು ಒಳ್ಳೆ ಇದು ಆಯ್ತು.
ಹ್ಮ್ ಹ್ಮ್
ಇನ್ನು ಮುಂದೆ ಪಕ್ಷ ಏನಾದ್ರೂ ಚಾನ್ಸ್ ಕೊಟ್ರೆ
ಹ್ಮ್
ಮಾಡ್ಬೋದು, ಮಾಡುವಂತ
ಹ್ಮ್ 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 ಏನ್ ಏನಾದ್ರೂ ಯೋಜನೆ ಉಂಟಾ ಮೇಡಮ್? ಈಗ ನೀವು ಹೇಳಿದ್ರಿ ಈಗ ನಮ್ಗೆ ಕಲೀಲಿಕ್ಕೆ ಈಗ ಸಿಕ್ತು ಅಂತ ಹೇಳಿ, ಸೊ ಮುಂದೆ ಒಂದ್ ವೇಳೆ ಅವಕಾಶ ಸಿಕ್ಕರೆ ಓಕೆ ನಾನು ಇಂತ ಒಂದು ಕೆಲಸವನ್ನ ಮಾಡ್ಬೇಕು ಜನರಿಗೋಸ್ಕರ ಅಂತ ನಿಮ್ ಮನಸ್ಸಿನಲ್ಲಿ ಏನಾದ್ರೂ ಇದ್ರೆ?
ಇನ್ನು ಹಾ ಅದೇ ಅದೇ ಹ್ಮ್ ಹ್ಮ್ ಹೌದು ಹೌದು. ನಾನು ತುಂಬಾ ಈಗ ನಾನು ಹೇಳಿದೆ ಆಗ್ಲೇ ಕೊಳವೆ ಬಾವಿದ್ದೊಂದು ಆ ಏರಿಯಾದಲ್ಲಿ, ಆ ಏರಿಯಾದಲ್ಲಿ ಕುಮ್ರಪದವು ಅಲ್ಲಿ ಒಂದು ಟ್ಯಾಂಕ್ ಆಗ್ಬೇಕಂತ ಹೇಳಿ ತುಂಬಾ ನಂದೊಂದು ಆ ಅದು ಕೊಳವೆ ಬಾವಿ ಆದಾಗ್ಲೇ ನಾನು ಎಣಿಸಿಕೊಂಡಿದ್ದೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಟ್ಯಾಂಕ್ ಮಾಡಿ ಅಲ್ಲಿ ಅವರಿಗೆ ಒಂದು ಪರ್ಮನೆಂಟ್ ಅದು ಮತ್ತೆ ಪಂಪ್ ಎಲ್ಲ ಇಟ್ಟು ಪರ್ಮನೆಂಟ್ ಅವರಿಗೊಂದು ಏನು ಪ್ರಾಬ್ಲಮ್ ಆಗುದಿಲ್ಲ ನೋಡಿ.
ಹ್ಮ್ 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 ಹ್ಮ್
ಅಂದ್ರೆ ಅಲ್ಲಿ ಆ ಏರಿಯಾ ಏನ್ ಹೇಳಿದ್ರೆ ಗುಡ್ಡೆ ತರ, ಗುಡ್ಡೆ ಎತ್ತರ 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 ಮನೆ ಮಾಡಿದ್ದಾರೆ, ಮೇಲೆ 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 ಎತ್ತರ.
ಹ್ಮ್ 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 ಹ್ಮ್
ಅದು ಹೀಗೆ ಸರಗವಾಗಿ ಅವರಿಗೆ ನೀರು ಹೋಗುದಿಲ್ಲ.
ಹ್ಮ್ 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 ಹ್ಮ್
ಏಪ್ರಿಲ್ ಮೇ ಟೈಮ್ ಅಲ್ಲಿ ಈಗ ಬೋರಿದ್ದು ನೀರಾದ್ರೂ ಒಂದೊಂದ್ಸಲ ಎಲ್ರು ಆಫ್ ಮಾಡದೆ ಮೇಲಿನ ಸೈಡಿನವರಿಗೆ ನೀರು ಹೋಗುದಿಲ್ಲ.
ಹ್ಮ್
ಅದಕ್ಕೆ ನನ್ಗೆ ಅದು ಒಂದು ಯೋಜನೆ ಉಂಟು ನಂದು.
ಓಕೆ.
ಏನ್ ಹೇಳಿದ್ರೆ ಒಂದು ಟ್ಯಾಂಕ್ ಮಾಡಿ ಎತ್ತರ ಇದರಲ್ಲಿ ಟ್ಯಾಂಕ್ ಮಾಡಿದ್ರೆ ಅವರಿಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕುಮ್ರಪದವ್ ಏರಿಯಾದವರಿಗೆ.
ಹ್ಮ್ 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 ಹ್ಮ್
ಅದೊಂದು ಬಾಕಿ ಉಳಿದಿದೆ ನಂದು.
ಹ್ಮ್
ಅದಕ್ಕೆ ಹೇಳಿದ್ರೆ ನಾನು ಅದನ್ನು ತುಂಬಾ ಪ್ರಯತ್ನ ಪಟ್ಟೆ, ಶಾಸಕರ ಹತ್ರ ಇದು ಮಾಡಿದ್ದೇನೆ.
ಹ್ಮ್
ಅದಕ್ಕೆ ಒಂದು ಮೂವತ್ತೈದು ನಲ್ವತ್ತು ಲಕ್ಷ ಬೇಕಾಗ್ತದೆ ಅಂತ ಹೇಳಿ ಹಾಗೆ ಅದೊಂದು ಉಳ್ದೋಗಿದೆ.
ಬೇಕಾಗ್ತದೆ. ಹ್ಮ್ ಹ್ಮ್ ಓಕೆ, ಅವಕಾಶ.
ಇನ್ನು ನೆಕ್ಸ್ಟ್ ನಾನು ಇದು ಮಾಡಿದ್ರೆ ಅದು ಒಂದು ನಂದು ಒಂದು ಕನಸು ಒಂದು ಆಗ್ಬೋದು ಅಂತ ಪೂರೈಕೆ.
ಓಕೆ. ಹಾಗೆ ಈಗ ಸಾರ್ವಜನಿಕ ವಲಯದಲ್ಲಿ ಒಂದಿಷ್ಟು ಮಾತಿದೆ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಸಾಕಷ್ಟು ಫೈಟ್ ಇರ್ತದೆ ಅಂತ ಎರಡು ಪಕ್ಷಗಳ ನಡುವೆ.
ಹ್ಮ್ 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 ಇದೆ.
ಸೊ ಅದನ್ನ ನೀವು ಒಪ್ಪಿಕೊಳ್ತೀರಾ ಮೇಡಮ್?
ಹ್ಮ್ ಹೌದು, ಫೈಟ್ ಇರ್ಬೋದು, ಆದ್ರೆ ನಾವು ಬಿಟ್ಟು ಕೊಡುದಿಲ್ಲಪ್ಪ.
ಫೈಟ್ ಇರ್ತದೆ ಅನ್ನೋಂಥದ್ದು? ಹಾ ಹಾ
ನಾವು ನಮ್ಮ ಇದರಲ್ಲಿ ಎಲ್ಲ ನಾವು ಇಡೀ ಇಪ್ಪತ್ಮೂರು ವಾರ್ಡ್ ಅಲ್ಲಿ ಕೂಡ ನಮ್ಮ ಮೆಂಬರ್ಸ್ ಕೂಡ ಒಳ್ಳೆ ಇದು ವರ್ಕ್ ಕೆಲಸ ಮಾಡಿದ್ದಾರೆ, ಒಳ್ಳೆ ಇದು ಮಾಡಿದ್ದಾರೆ.
ಹಾ
ಅದು ಫೈಟ್ ಇದೆ.
ಹಾಗೆ ಓಕೆ ಮ್ಯಾಮ್, ಈಗ ಪುರಸಭೆ ಅಂತ ಬಂದಾಗ ಆ ಪುರಸಭೆಯ ಮುಖ್ಯ ಕೆಲಸ ಕಾರ್ಯಗಳು ಏನೆಲ್ಲ ಇರ್ತದೆ ಅಂತ ಅಂದ್ರೆ ಜನರಿಗೆ ಗೊತ್ತಾಗ್ಬೇಕು. ಸೊ ಪುರಸಭೆಯಿಂದ ಇಂಥದೆಲ್ಲ ಕೆಲಸ ಆಗ್ತದೆ, ನಮ್ಗೆ ನಾರ್ಮಲಿ ಗೊತ್ತಿರ್ತದೆ ಮೂಲಭೂತ ಸೌಕರ್ಯಗಳನ್ನೆಲ್ಲ ಅವ್ರು ಒದಗಿಸುವಂತದ್ದು ಅಂತ.
ಹ್ಮ್. ಹೌದು ಹೌದು, ಅದು ಒಂದು ಹೌದೌದು. ಮತ್ತೆ ಮೇನ್ ಅಲ್ಲಿ ಒಳಗಿಂದ ಆಗುವ ಪ್ರಾಬ್ಲಮ್ ಇಂದ ಜನರಿಗೆ ತುಂಬಾ ಇದು ತೊಂದರೆಗಳು ಇದೆ.
ಹ್ಮ್
ಒಂದು ಬರ್ತ್ ಸರ್ಟಿಫಿಕೇಟ್ ಆಗ್ಲಿ, ಡೆತ್ ಸರ್ಟಿಫಿಕೇಟ್ ಆಗ್ಲಿ, ಈ ಖಾತಾಗಳು ಎಲ್ಲ ಆಗುವಾಗ ತುಂಬಾ ಆಮ್,
ಹ್ಮ್
ಹೋಗಿ ಬನ್ನಿ ಒಂದ್ಸಲ ಇದ್ ಮಾಡ್ತಾರೆ, ತಿರ್ಗಾಡಿಸ್ತಾರೆ.
ಹೌದು, ತಿರುಗಾಟ ಆಗ್ತದೆ. ಹಾ, ಓಕೆ. ಹಾ, ನಾಳೆ ಬನ್ನಿ ಅಂತ.
ಆ ಇವತ್ತಾಗ್ಲಿಲ್ಲ ನಾಳೆ ಬನ್ನಿ, ಇಲ್ದಿದ್ರೆ ಏನು ನಿಮ್ದು ಅದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ ಎಲ್ಲ ಇವತ್ತೇ ಎಲ್ಲವನ್ನು ಹೇಳುದಿಲ್ಲ, ನಾಳೆ ಇನ್ನೊಂದು ಅದನ್ ತನ್ನಿ, ಆ ತರ ಎಲ್ಲ ತುಂಬಾ ಕೆಲವು ಹತ್ತು ಸಲ ಕುಣಿದಾಡಿಸ್ತಾರೆ.
ಹ್ಮ್ ಓಕೆ, ಒಂದು ಕೆಲಸಕ್ಕೆ ಹತ್ತು ಸಲ ಹೋಗ್ಬೇಕಾದ ಪರಿಸ್ಥಿತಿ. ಹ್ಮ್
ಅದು ಒಂದು ಎಷ್ಟು ಹೇಳಿದ್ರು ಇದ್ ಮಾಡ್ತಾ ಇಲ್ಲ. ನಾವು ಈಗ ಆದಷ್ಟು ಈಗ ನಮ್ಮ ಈ ಅವಧಿಯಲ್ಲಿ ನಮ್ಮ ಪಕ್ಷದ್ದೇ ಆಡಳಿತ ಇದ್ದದ್ದು.
ಹ್ಮ್
ಆ ಸುಮಾರು ಇದ್ ಮಾಡಿದ್ದು ಪ್ರಯತ್ನ ಪಟ್ಟಿದ್ದೇವೆ, ಆದ್ರೆ ತುಂಬಾ ಇಂಪ್ರೂವ್ ಆಗಿದೆ ಈಗ ಫಸ್ಟ್ ಟರ್ಮ್ ಅಲ್ಲಿ.
ಹ್ಮ್ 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 ಅಂದ್ರೆ ಕೆಲವರಿಗೆ ಮೇಡಮ್ ಈಗ ಅಂದ್ರೆ ಓದು ಬರಹ ಗೊತ್ತಿರುದಿಲ್ಲ, ಅವರೆಲ್ಲ ಹೋದಾಗ ಸೊ ಅದು ತಗೊಂಡ್ ಬನ್ನಿ ಇದು ತಗೊಂಡ್ ಬನ್ನಿ ಅಂತಂದಾಗ.
ಹೌದು, ಅದೇ ಹಾ ಅದು ಅದಕ್ಕೆ ಈಗ ಕೆಳಗಡೆಯಿಂದಲೇ ಎಲ್ಲ ಇದು ಹಾಕಿದೆ, ಎಲ್ಲ ಬೋರ್ಡ್ ಅಲ್ಲಿ ಹಾಕಿ ಈಗ ಅಲ್ಲಿಂದ ನೋಡಿ ಜನರು ಸ್ವಲ್ಪ ಇದ್ ಮಾಡ್ಬೋದು.
ಹ್ಮ್ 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 ಹ್ಮ್
ಮುಂಚೆ ಎಲ್ಲ ಅದನ್ನು ಎಲ್ಲ ಮೇಲೆ ಹೋಗುದು ಕೆಳಗೆ ಕುಣಿಯುದು ಅದೇ ಪ್ರಾಬ್ಲಮ್ ಇತ್ತು, ಭಾರಿ ಪ್ರಾಬ್ಲಮ್ ಇತ್ತು ಕುಣಿದಾಡಿಸುದು.
ಪ್ರಾಬ್ಲಮ್. ಹ್ಮ್ ಓಕೆ, ಈಗ ಅಂತದೇನು ಅಷ್ಟು ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ.
ಹಾ ಈಗ ಹೌದು.
ಹಾಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರು ಮೇಡಮ್. ಇನ್ನು ಕೊನೆಯದಾಗಿ ನಿಮ್ಮ ವಾರ್ಡಿನ ಜನರಿಗೆ ಇಷ್ಟು ಸಹಕಾರ ಕೊಟ್ಟಿದ್ದಾರೆ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಆ, ನನ್ಗೆ ನಮ್ಮ ವಾರ್ಡಿನವರು ಎಲ್ಲರೂ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ, ಒಳ್ಳೆ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ.
ಹ. ಹ್ಮ್ ಹ್ಮ್
ಬರ್ತಕ್ಕ ಈ ತರ ಆಗ್ಬೇಕು, ನಾವು ಎಲ್ಲ ನಮ್ಮ ಕಾರ್ಯಕರ್ತರು ಹಾಗೆ ವಾರ್ಡಿನ ಜನಗಳು ಹಾಗೆ.
ಹ್ಮ್
ಆ ಯಾರು ಏನು ನನ್ಗೆ ಬೈಯುವಾಗೆ ಏನು ಇಷ್ಟರವರೆಗೆ ನಾನು ಮಾಡಿರ್ಲಿಲ್ಲ.
ಮಾಡಿ ಹೌದು.
ಅವರು ಯಾ ಎಂತ ಯಾವ ಟೈಮಲ್ಲಿ ಎನಿ ಟೈಮ್, ಒಂದು ನೈಟ್ ಅಲ್ಲಿ ಕೂಡ ಒಂದು ಹುಡುಗಿಗೆ ಅವತ್ತು ಪ್ರಾಬ್ಲಮ್ ಆಗಿತ್ತು ಕೋವಿಡ್ ಟೈಮ್ ಅಲ್ಲಿ.
ಹ್ಮ್ ಹ್ಮ್ ಓಕೆ.
ಆ ಟೈಮಲ್ಲಿ ನೈಟ್ ಅಲ್ಲಿಯೂ ನಾನು ಹೋಗಿದ್ದೇನೆ, ಅವಳ ಮನೆಗೆ ಹೋಗಿ ಅವಳಿಗೆ ಎಲ್ಲ ಸಹಕಾರ ಕೊಟ್ಟು, ಮತ್ತೆ ಪ್ರೆಗ್ನೆಂಟ್ ಬೇರೆ ಅವಳನ್ನು ಕೋವಿಡ್ ಟೈಮ್ ಅಲ್ಲಿ ನಾನು ಪೊಲೀಸ್ನವರ ಹತ್ರ ಮಾತಾಡಿ ಅವಳ ಊರಿಗೆ ಮರುದಿನ ಕಳಿಸಿಕೊಡು.
ಹ್ಮ್ ಹ್ಮ್
ಅಲ್ಲಿ ಇದು ಆ ಟೈಮಲ್ಲಿ ಲಾಕ್ ಡೌನ್ ಹೇಳಿದ್ರೆ ಆ ಏರಿಯಾಕ್ಕೆ ಹೋಗ್ ಹೋಗ್ಲಿಕ್ಕೆ ಇರ್ತಿದೆ ಅಜೆಕಾರ್ ಆ ಕಡೆ ಎಲ್ಲ ಸೀಲ್ ಡೌನ್ ಆಗಿತ್ತು.
ಹ್ಮ್ ಹೋಗ್ಲಿಕ್ಕೆ ಹಾ ಹೌದೌದು. ಹಾ ಹಾ ಓಕೆ.
ಆ ಟೈಮಲ್ಲಿ ನಾನು ಪೊಲೀಸ್ನವ್ರ ಹತ್ರ ಮಾತಾಡಿ ಅವಳನ್ನು ಸೇಫ್ ಆಗಿ ಮನೆಗೆ ರಿಕ್ಷಾ ನಾನು ಕರ್ಕೊಂಡೋಗಿ ನಾನು ಬಿಟ್ಟು ಹೊರಗೆ ಹೀಗೆ ಬಿಟ್ಟು ಬಂದು ಒಳ್ಳೆ ರಾತ್ರಿನೂ ನಾನು ಯಾರು ರಾತ್ರಿ ಕರೆದ್ರು ಎದುರುದಿಲ್ಲ.
ಹ್ಮ್ ಓಕೆ, ಹೋಗ್ತೀರಾ.
ಹ್ಮ್ ಆ ಅದೇ ನನ್ನ ಯಾರೋ ನಮ್ಮ ಕಾರ್ಯಕರ್ತರಲ್ಲಿ ಒಬ್ಬ ಹುಡುಗರನ್ನು ಕರೆದು ಬನ್ನಿ ನಾವು ಹೋಗುವ ಅಂತ ಹೇಳಿ, ಮನೆಯಲ್ಲಿ ಮಗ ಇದ್ರೆ ಸ್ವಲ್ಪ ಇದ್ ಮಾಡ್ತಾನೆ, ಹಸ್ಬೆಂಡ್ ಅಂತೂ ನನ್ನ ಇದಕ್ಕೆ ಅಂದ್ರೆ ಅವರಿಗೆ ಇಷ್ಟ ಇರ್ಲಿಲ್ಲ ಹಾಗೆ.
ಇದನ್ನೇ ಅಲ್ವಾ ಜನರು ನೆನ್ಪಿಟ್ಕೊಳ್ಳೋದು. ಹ್ಮ್ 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 ಹಾಗೆ
<laughs> ಅವರು ನನ್ನ ಹಿಂದೆ ಬರುದಿಲ್ಲ, ನಾನು ಹೀಗೆ ಯಾರನ್ನಾದ್ರೂ ಕಾರ್ಯಕರ್ತರು ಹುಡುಗರನ್ನ ಕರ್ಕೊಂಡು ರಾತ್ರಿ ಆದ್ರೂ ರೆಸ್ಪಾನ್ಸ್ ಮಾಡಿ ಮಾಡ್ತೇನೆ.
ಹಾ ಕರ್ಕೊಂಡು ಹೋಗಿ ಹಾಗೆ
ಹಾಗಾಗಿ ಜನರಿಗೆ ಒಳ್ಳೆ ತೃಪ್ತಿ ಇದೆ ಅಂತ ನಾನು ಭಾವಿಸ್ತೇನೆ.
ಹಾಗೆ ಹೋಗ್ತೀರ. ಓಕೆ, ಹಾಗೆ ಒಂದ್ ವೇಳೆ ಅವಕಾಶ ಆ, ಸಿಕ್ಕರೆ ಇನ್ನೂ ಕೂಡ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರಿ.
<laughs>
ಸೊ ನಾವು ಕೂಡ ಆಶಿಸ್ತೇವೆ ಒಂದೊಳ್ಳೆ ಅವಕಾಶ ಮುಂದಿನ ದಿನಗಳಲ್ಲಿ ನಿಮ್ಗೆ ಸಿಗ್ಲಿ ಅಂತ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು madam.
Okay, thank you.
ವೀಕ್ಷಕರೇ, ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರಾವಳಿ ನಾಡಿ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.